ಹೇಳಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, 10ನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ನನ್ನನ್ನ ಆಯ್ಕೆ ಮಾಡಿದ ದಲಿತ ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಅರ್ಜುನ್ ಗೊಳಸಂಗಿ ಮತ್ತು ಅವರ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಪತ್ರಿಕಾ ಮಾಧ್ಯಮದ ಎಲ್ಲರನ್ನ ನೆನೆಸ್ಕೊಳ್ತಾ ಎಲ್ಲಾ ಜಿಲ್ಲೆಯ ಪದಾಧಿಕಾರಿಗಳು, ಎಲ್ಲ ದಲಿತ ಸಮುದಾಯದವರಿಗೂ, ಕನ್ನಡ ಸಾಹಿತ್ಯ ಬಂಧುಗಳಿಗೂ, ದಲಿತ ಸಂಘರ್ಷ ಸಮಿತಿಯ ಸಹೋದರ ಬಂಧುಗಳಿಗೂ ಜೈ ಭೀಮ್ ವಂದನೆಗಳು. 2 ದಿನಗಳ ಕಾಲ ನಡೆಯುವ ಈ ಸಮ್ಮೇಳನದ ಸರ್ವಾಧ್ಯಕ್ಷ ಎಂಬ ಬಂಡಿಯ ನೊಗವನ್ನ ನನ್ನ ಹೆಗಲಿಗೇರಿಸಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಳವಳಿಗೆ ನನ್ನ ಹೆಗಲನ್ನು ಕೊಡಿಸಿದ್ದೀರಿ. ತಮಗೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ. ಸಮ್ಮೇಳನ ನಡೆಯುತ್ತಿರುವುದು ಐತಿಹಾಸಿಕ ನಗರಿ ಬಿಜಾಪುರದಲ್ಲಿ. 70ರ ದಶಕದ ಒಂದು ಘಟನೆಯನ್ನು ನೆನಪಿಸ್ಬೇಕು ನಿಮ್ಮ ಎದುರಿಗೆ. 70ರ ದಶಕದಲ್ಲಿ ಬಿಜಾಪುರದಲ್ಲಿ ಭಯಂಕರ ಬರಗಾಲ ಇತ್ತು. ನಮ್ಮೂರಲ್ಲಿ ತುಂಬಾ ಬಡತನ, ಬರಗಾಲ ಬಿದ್ದ ಕಾರಣ ನಮ್ಮನ್ನ ಹೆತ್ತವರು ನನ್ನನ್ನ, ನಮ್ಮ ಸೋದರರನ್ನ ವಿಜಯಪುರದ ಆಶ್ರಮ ಶಾಲೆಗೆ ಸೇರಿಸಿದ್ರು. ಊರಲ್ಲಿ ಹೊಟ್ಟೆಗೆ ಅನ್ನ ತುಂಬಿಸುವಷ್ಟು ಕಡು ಬಡತನ, ಬರಗಾಲ ಬಂದಿದ್ರಿಂದ ಇತ್ತು. ನನ್ನ ತಾಯಿ ಭೂಮಿ ತೂಕದ ಹೆತ್ತಮ್ಮ ಇಲ್ಲೇ ಇದ್ದಾಳೆ. ಆ ಬರದ ಸಂದರ್ಭದಲ್ಲಿ ನಮ್ಮ ತಂದೆ ನಮ್ಮೆಲ್ಲರನ್ನ ತಂದು ವಿಜಯಪುರದ ಆಶ್ರಮ ಶಾಲೆಗೆ ಸೇರಿಸಿದ್ರು. ಆ ಆಶ್ರಮ ಶಾಲೆಗೆ ಸೇರಿದಾಗ ತುಂಬಾ ನೆನಪಾಗೋದು ನನಗೇನಂದ್ರೆ, ಅಲ್ಲಿರುವ ನನಗೆ ಕಲಿಸಿದ ಶಿಕ್ಷಕರು ಮಲ್ಲಿಕಾರ್ಜುನ್ ಭಟ್ ಅಂತ ಹೆಡ್ ಮಾಸ್ಟರ್ ಇದ್ರು, ಗಂಟಿ ಅಂತ ಹೇಳಿ ಇನ್ನೊಬ್ರು ಮಾಸ್ತರ್ ಇದ್ರು, ಗುಡಿಬಾಯಿ ಅಂತ ಹೇಳಿ ಮಾಸ್ತರ್ತಿ ಇದ್ರು. ಈ 3 ಜನ ಶಿಕ್ಷಕರು ಕಳೆದ 30 ವರ್ಷಗಳಿಂದ ಅಥವಾ ನನ್ನ ವಿದ್ಯಾರ್ಥಿ ದಶೆಯಿಂದ ಅವ್ರು ನೆನಪಿಸ್ತಾನೆ ಇರ್ತೀನಿ. ಅವರು ಹೆತ್ತ ತಾಯಿಗಿಂತಲೂ ನಮ್ಮನ್ನು ಕಾಳಜಿ ವಹಿಸಿ ಅನ್ನ ಹಾಕಿದ ಆಶ್ರಮ ಶಾಲೆಯ ಶಿಕ್ಷಕರು. ಅಂತಹ ಶಿಕ್ಷಕರು ಇವತ್ತಿಗೂ ನಮ್ಗೆ ನೆನಪಾಗ್ತಾರೆ. ಈ ಆಶ್ರಮ ಶಾಲೆ ನಮಗೆ ಕೇವಲ ಅನ್ನ ಕೊಡ್ಲಿಲ್ಲ, ಹಸಿವು ನೀಗಿಸ್ತು, ಜೊತೆಗೆ ಮೈ ಮುಚ್ಕೊಳ್ಳಿಕ್ಕೆ ಬಟ್ಟೆನೂ ಕೊಡ್ತು. ಹಾಗೆ ಬಟ್ಟೆ ಕೊಡೋ ಮೂಲಕ ವಿಜಯಪುರ ಜಿಲ್ಲೆ ಅಕ್ಷರದ ಅರಿವು ಮೂಡಿಸ್ತು ನಮಗೆ. ಅಂತಹ ಅಕ್ಷರದ ಅರಿವು ಮೂಡಿಸಿದ ಈ ಜಿಲ್ಲೆ ಆವತ್ತು ನಾನಿಲ್ಲಿ ಓದುವಾಗ ಈ ಕಂದಗಲ್ ಹನುಮಂತರಾಯ ರಂಗಮಂದಿರ ಕಟ್ಟಡ ಆಗಿರ್ಲಿಲ್ಲ, ಇದು ಖಾಲಿ ಜಾಗ ಇತ್ತು ಸ್ನೇಹಿತರೆ. ನಾನು ಫಾರ್ಮಲಿ ಸಾಹಿತ್ಯದ ಬಗ್ಗೆ ಮುಂದೆ ಮಾತಾಡ್ತೇನೆ. ಇದು ಖಾಲಿ ಜಾಗ ಇತ್ತು. ನಾನು, ನನ್ನ ತಮ್ಮಂದಿರು, ನಮ್ಮ ಸ್ನೇಹಿತರು ಸೇರ್ಕೊಂಡು ರಜೆ ಇದ್ದಾಗ, ಹುಡುಗರು ನಾವು ಅವಾಗ 4ನೇ 5ನೇ ಓದೋರು, 1ರಿಂದ 5ನೇ ತರ ಓದ್ತಾ ಇದ್ದೀವಿ. ನಮಗೆ ಹಾಸ್ಟೆಲ್ ಏನ್ ಊಟ ಕೊಡ್ತಿದ್ರು ಅದು ಬಿಟ್ಟು ಬೇರೆ ತಿನ್ಲಿಕ್ಕೆ ನಮ್ಮ ಹತ್ರ ಹಣ ಇರ್ತಿರ್ಲಿಲ್ಲ. ಅವಾಗ ಸಂಡೇ ರವಿವಾರ ಮತ್ತು ಶನಿವಾರ ರಜೆ ಇದ್ದಾಗ ನಾವು ಈ ಜಾಗದಲ್ಲೆಲ್ಲ ರಾಣಿ ಬಗೀಚು, ಬಾರಾಕಮಾನ್, ಬೇರೆ ಬೇರೆ ಪ್ರದೇಶ ತಿರುಗಾಡ್ತಾ ಇದೀವಿ. ತಿರುಗಾಡಿ ಈ ಜರ್ಮನಿ ತಂತಿನ ಆಯ್ತಾ ಇದ್ದೀವಿ. ಈ ವೈರ್ ಸಿಗ್ತದಲ್ಲ, ವೈರ್ ತಗೊಂಡು ಅದು ಸುಟ್ಟು ಅದು ವೈರ್ ತೆಗೆದು ನಮಗ್ ಬೇಕಾದ ಮೀನು ಹಣ್ಣು ತಿನ್ಬೇಕು ಅನಿಸಿದಾಗ ಆ ವೈರ್ ಒಯ್ದು ತೂಕದವನಿಗೆ ಹಾಕಿ ಆ ತೂಕದವ್ ಕೊಟ್ಟಿದ್ದ ದುಡ್ಡು ತಗೊಂಡು ನಾವು ಮೀನು ಇನ್ಯಾವುದು ತಿನ್ನುವಂತಹ ಪರಿಸ್ಥಿತಿ ಇತ್ತು. ಹಾಗೆ ಬಿಜಾಪುರದಲ್ಲಿ ಓಡಾಡ್ತಾ ಓಡಾಡ್ತಾ ಬೆಳೆದ ನನಗೆ ಈ ಜಿಲ್ಲೆ ಯಾಕೆ ಹೆಚ್ಚು ನನಗೆ ಪ್ರಿಯ ಅಂದ್ರೆ, ನನಗೆ ಅಕ್ಷರ ಕೊಟ್ಟ ಜಿಲ್ಲೆ. ನನ್ನ ಹುಟ್ಟೂರು ಹೌದು, ಇಲ್ಲ ನನಗಿಲ್ಲ, ಇದು ಅಕ್ಷರ ಕೊಟ್ರೆ ಬದುಕು ಕೊಟ್ಟ ಜಿಲ್ಲೆ ಕಲಬುರಗಿ. ಇವತ್ತು ನಾ ಕಲಬುರಗಿಯಲ್ಲಿ ಇದ್ದೀನಿ, ಬಿಜಾಪುರಕ್ಕೆ ನಾನು ಹೊರಗಿನವನಾಗಿರ್ಬೋದು ಈಗ, ಆ ಮಾತು ಬೇರೆ. ಆದ್ರೆ 70ರ ದಶಕದಲ್ಲಿ ಅಕ್ಷರ ಕಲಿಸಿದ ಈ ನಾಡಿನಲ್ಲಿ ನನಗೆ ಇವತ್ತಿಗೂ ಈ ನಾಡು ಆರಂಕುಶಟ್ಟಡಂ ನೆನೆವುದನ್ನ ಮನಂ ಬನವಾಸಿ ದೇಶಂ ಅಂತ ಹೇಳ್ತಾರೆ ಪಂಪ. ಸದಾ ನಾ ಎಲ್ಲೇ ಇರ್ಲಿ ನನ್ನ ಊರನ್ನ ನೆನಿತೇನೆ, ನನ್ನ ಆಶ್ರಮ ಶಾಲೆ ನೆನಿತೇನೆ, ನನ್ನ ಜನರನ್ನು ನೆನಿತೇನೆ ಅಂತಕ್ಕಂಥ. ಇನ್ನೊಂದು ಘಟನೆ ಹೇಳಬೇಕು. ನಮ್ಮ ಜೊತೆಗೆ ಅನೇಕ ಜನ ಇದ್ದಾರೆ, ನಮ್ಮ ಸೋದರರು ಇದ್ದಾರೆ, ಹೋಳಿನವರಿದ್ದಾರೆ, ನಮ್ಮ ಹಾಸ್ಟೆಲ್ ಮೇಟ್ಸ್ ಎಲ್ಲರೂ ಇದ್ದಾರೆ. ಒಂದ್ಸಾರಿ ಹಾಸ್ಟೆಲ್ ಅಲ್ಲಿ ಪಾಳಿಯಂತೆ ನಾನು ಅಡಿಗೆ ಬಡಿಸುವಂತ ಸಂದರ್ಭ ಬಂದಿತ್ತು. ನಾವೆಲ್ಲ ಪ್ರೇಯರ್ ಮಾಡಿದ್ದೀವಿ, 100 ವಿದ್ಯಾರ್ಥಿಗಳು. ಇನ್ನೇನು ತುತ್ತು ಬಾಯಾಗ ಹಾಕೊಳ್ಬೇಕು, ಎರಡನೇ ಬಗೋಣಿಯಲ್ಲಿ ಸಾಂಬಾರ್ ತಂದು ನಾನು ಬಡಿಸ್ಬೇಕು. ಅವತ್ತು ನನ್ನ ಪಾಳಿ ಇತ್ತು. ಆ ಬಗೋಣಿಯಿಂದ ಬಕೆಟ್ಗೆ ಸಾಂಬಾರ್ ಬಡಿಸ್ಕೊಳ್ಳುವಾಗ ಬೆಂದ ಹಲ್ಲಿ ಒಂದು ನನ್ನ ಬಕೆಟ್ ನಲ್ಲಿ ಬಿತ್ತು. ತಕ್ಷಣಕ್ಕೆ ಹೊರಗೋಡಿ ಬಂದು ಯಾರು ಊಟ ಮಾಡಬೇಡಿ, ಹಲ್ಲಿ ಬಿದ್ದಿದೆ ಅಂತ ಹೇಳಿದಾಗ ಎಲ್ಲಾ ಮಕ್ಕಳು ಊಟ ಮಾಡೋದು ಬಿಟ್ಟರು. ಅಂತಹ ಅಪಾಯವನ್ನ ತಪ್ಪಿಸಿಕೊಂಡು ಬದುಕುಳಿದು ಇವತ್ತು ನಾನು ಈ ರೀತಿಯಾಗಿ ನಿಮ್ಮ ಎದುರಿಗೆ ನಿಂತಿದ್ದೇನೆ ಸ್ನೇಹಿತರೆ ಅನ್ನೋದನ್ನ ಬಹಳ ಮುಖ್ಯ ನಿಮ್ಗೆ ಹೇಳ್ತಾ ಇದ್ದೇನೆ ನಾನು. ಸೊ ಈ ಹಿನ್ನೆಲೆಯಲ್ಲಿ ಬಿಜಾಪುರ ನನಗೆ ನನ್ನ ಪಾಲಿಗೆ ಅಕ್ಷರದ ಅಕ್ಷಯ ಪಾತ್ರೆ. ಇಲ್ಲಿ ನಾನು ಓದಿದ್ದೇನೆ, BA 1ನೇ ಹಿಡ್ಕೊಂಡು BA ಅಂತಿಮವರೆಗೆ ಇಲ್ಲೇ ಓದಿದ್ದೇನೆ. MB Patil ಈಗ ಇಲ್ಲಿ ಭಾಷಣ ಮಾಡಿ ನಿರ್ಗಮಿಸಿದ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ನಿಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ನಾನು, ನ್ಯೂ ಆರ್ಟ್ಸ್ ಕಾಲೇಜ್ ಮತ್ತು SS junior ಕಾಲೇಜಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿದಂಥವ್ನು ನಾನು ಅಂತ ಹೇಳಿದಾಗ ಅವರಿಗೆ ಆಶ್ಚರ್ಯ, ಹೌದು ನಮ್ಮ ಶಾಲೆಯಲ್ಲಿ ಓದಿದ್ರ, ನಮ್ಮ ಕಾಲೇಜಲ್ಲಿ ಓದಿದ್ರ ಅಂತ ಕೇಳಿದ್ರು ಅವರು. ಇಂಥದೊಂದು ಹೆಮ್ಮೆಯ ಶಿಕ್ಷಣ ಸಂಸ್ಥೆ, ನಾನು ಓದಿದ ಶಿಕ್ಷಣ ಸಂಸ್ಥೆ ಇವತ್ತು ಡೀಮ್ಡ್ ವಿಶ್ವವಿದ್ಯಾಲಯವಾಗಿ ಬೆಳೆದಿದೆ ಅಂತಕ್ಕಂಥದ್ದು.
ವಿಜಯಪುರವನ್ನ ನಾವು ಬಹಳ ಮುಖ್ಯವಾಗಿ ಬರದ ನಾಡು ಅಂತ ಹೇಳ್ತೀವಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಹೌದು, ವಿಜಯಪುರ ಬರದ ನಾಡು ಅನ್ನೋದು ನಾನು ಮರೆಯೋದಿಲ್ಲ. ಇದನ್ನ ಪಂಚನದಿಗಳ ಬೀಡು ಅಂತ ಕರೀತಾರೆ. ಇಲ್ಲಿ 5 ನದಿಗಳಿದಾವೆ. ಪಂಜಾಬ್ದಲ್ಲಿ ಬೆಳೆಯುವಂತಹ ಬೆಳೆ ಇಲ್ಲಿ ಬೆಳೀತಾರೆ. ಸೊ ಆ ಕಾರಣಕ್ಕಾಗಿ ಇದು ಕರ್ನಾಟಕದ ಪಂಜಾಬ್ ಅಂತ ಕೂಡ ಹೇಳ್ತಾರೆ. ನಾನು ವಿದ್ಯಾರ್ಥಿಯಾಗಿದ್ದಾಗ ಒಂದ್ ಮಾತು ಕೇಳ್ತಾ ಇದ್ದೆ, ಪಾಟೀಲ್ರಿಗೆ ನಿರ್ಗಮಿಸಿರ್ಬೇಕು, ಅವರ ಮಾತಿನಲ್ಲಿ ನಾನು ಬರೆದಿದ್ದೀನಿ, ಅದು ಹೇಳಲೇಬೇಕಾಗಿದೆ ಎದುರಿಗೆ. ನಜೀರ್ ಸಾಬ್ ಅಂತ ಹಿಂದೆ ಮಂತ್ರಿ ಇದ್ರು, ಅವ್ರು ಇಡೀ ರಾಜ್ಯಕ್ಕೆ ನೀರು ಕೊಟ್ಟಿದ್ರು, ಅದಕ್ಕಾಗಿ ನಜೀರ್ ಸಾಬ್ ಅನ್ನೋ ಬದಲು ನೀರ್ ಸಾಬ್ ಅಂತ ಕರಿತಾ ಇದ್ರು. ಆದ್ರೆ ಇವತ್ತು ವಿಜಯಪುರ ಹಣ್ಣಿನ ನಾಡು, ದ್ರಾಕ್ಷಿ, ನಿಂಬೆ, ದಾಳಿಂಬೆ ಏನೆಲ್ಲ ಬೆಳೀತಾರೆ ಇಲ್ಲಿ, ಬಹಳ ಕಷ್ಟ ಜೀವಿಗಳು ಇಲ್ಲಿ ಅವರು. ಇಂಥದ್ದು ಹೆಚ್ಚು ಬೆಳಿಲಿಕ್ಕೆ ಇವತ್ತು ಕಾರಣರಾದವರು, ನೀರಾವರಿ ಯೋಜನೆ ಅಂತಂದು ಕಾರಣರಾದವರು ಇನ್ನೊಬ್ಬ ಆಧುನಿಕ ನೀರ್ ಸಾಬ್ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ MB Patil ಅವರು ಅನ್ನೋದನ್ನ ಬಹಳ ಮುಖ್ಯವಾಗಿ ಎಲ್ಲರೂ ಮರಿಬಾರದು ಅಂತಕ್ಕಂಥ. ಅವರು ಕೂಡ ನೀರಾವರಿ ಯೋಜನೆಗಳು ತಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇದು ನೆನಪಿಸಬೇಕಾಗಿದ್ದು ನನ್ನ ಕರ್ತವ್ಯ. ಯಾಕಂದ್ರೆ ನಾನು ವಿಜಯಪುರಕ್ಕೆ ಬಂದಾಗ್ಲೆಲ್ಲ ನೀರಾವರಿ ಬಗ್ಗೆ ಕೇಳಿದಾಗ MB Patil ಮಾಡಿಸಿದ್ದಾರೆ, MB Patil ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದೆ. ಹೀಗಾಗಿ ನನ್ನ ಜಿಲ್ಲೆಯ ನೀರಾವರಿ ಕುರಿತು ನಾನು ಮಾತಾಡಲೇಬೇಕು. ಇಲ್ಲಿವರೆಗೂ 9 ಸಮ್ಮೇಳನಗಳಾಗಿವೆ. ಮೊದಲನೇ ಸಮ್ಮೇಳನ ದಲಿತ ಕವಿ ಸಿದ್ಧಲಿಂಗಯ್ಯನವರು ಇದೇ ವೇದಿಕೆಯಲ್ಲಿ ಭಾಷಣ ಮಾಡಿದ್ದಾರೆ, ಸನ್ಮಾನಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲೊಂದು ಘಟನೆ ಹೇಳಬೇಕು. ಒಂದನೇ ಸಮ್ಮೇಳನ ನಡೆಯುವಾಗ ನಾವೆಲ್ಲ ಸಿದ್ಧಲಿಂಗಯ್ಯನವರ ಅಭಿಮಾನಿಗಳು. ನಾನು MA ಓದುವಾಗ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಚಲುವರಾಜು ಅಂತ ಕುಲಪತಿಗಳಿದ್ರು. ವಿದ್ಯಾರ್ಥಿಗಳ ಹಕ್ಕಿಗಾಗಿ ಅವರ ವಿರುದ್ಧ ನಾನು ಜೋರಾಗಿ ಮಾತಾಡ್ತಾ ಇದ್ದೆ. ಅವ್ರ ಎದುರಿಗೆ ಸವರ್ಣೀಯ ಅಧಿಕಾರಿಗಳು ಕೂತಿದ್ರು. ನಾನು ಜೋರಾಗಿ ಮಾತಾಡ್ತೋದು ಅಧಿಕಾರಿಗಳಿಗೆ ಕೆಟ್ಟದ ಅರಸಬಾರದು ಅಂತ ಹೇಳಿ ಚಲುವರಾಜು VC ಅವರು ಪೇಪರ್ ವೇಟ್ ತಗೊಂಡು ಹಿಂಗೆ ಎತ್ತಿ ನಾನು ಹೊಡೆದಂಗ್ ಮಾಡಿ, ಹೋಗಯ್ಯ ನೀನು ಸಿದ್ಲಿಂಗ ಆಗಿ ಹೋಗು, ಹೋಗು ಸಿದ್ಲಿಂಗನ ಬರಿ ಹೋಗು ನೀನು ಅಂತ ಹೇಳಿ ನನಗೆ ಬೆದರಿಸಿದ್ರು. ಅದೇ ಸಿದ್ಲಿಂಗ ಅವರು ನನ್ನ PhD ಪ್ರಬಂಧದ ಮೌಲ್ಯಮಾಪಕರು. ಮುಂದೆ ನಾನು ಅವ್ರ ಜೊತೆ ಉಳಿದೆ. ಮತ್ತೆ ಅವರು ವೇದಿಕೆ ಹಂಚಿಕೊಂಡ ವೇದಿಕೆ ಮೇಲೆ ಇವತ್ತು ನನಗೆ ಸಮ್ಮೇಳನ ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕಾಗಿ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ ಅನ್ನೋ ಮಾತನ್ನು ತಮ್ಮ ಎದುರಿಗೆ ಹೇಳ್ತಾ ಇದ್ದೇನೆ. ಸಿದ್ಧಲಿಂಗಯ್ಯ ಅವರ ಕೊನೆ ಗಳಿಗೆಯಲ್ಲಿ ಸಾಯುವ ಪೂರ್ವದಲ್ಲಿ ಒಂದು 2 ತಿಂಗಳ ಸ್ವಪ್ನದಲ್ಲಿ ಸಿಕ್ಕಿದ್ರು. ಇನ್ನೇನು ಸಾಯುವ 2 ದಿವಸದಲ್ಲಿ ಮಲ್ಲೇಪುರಂ ಸರ್ ಅವರಿಗೆ ಸಿಕ್ಕಿದ್ರು ಅವರು. ಅಂಥ ಸಿದ್ಧಲಿಂಗಯ್ಯವರನ್ನ ನೆನಪಿಸ್ಕೊಂಡಾಗ ಅವರು ನಮಗೆ ಹೋಗಿರ್ಬೇಕು, ಆದ್ರೆ ಅವ್ರ ಬರಹಗಳ ಮೂಲಕ ನಮ್ಮ ಜೊತೆಗಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬರು ಹೇಳ್ತಾರೆ, ಸತ್ತ ಮೇಲೂ ನೀವು ಬದುಕಬೇಕು ಅನ್ನೋದಾದ್ರೆ ಏನಾದ್ರೂ ಬರೆದು ಹೋಗಿ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಬರೆಯುವ ಹಾಗೆ ಬದುಕು ಹೋಗಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಬಹಳ ಮುಖ್ಯವಾಗಿ ಅದನ್ನು ಮಾಡ್ಬೇಕಾಗಿದೆ. ಒಂದು ನಮ್ಮ ಮೇಲೆ ಬರೆಯುವ ಹಾಗೆ ಬದುಕಬೇಕು, ಇಲ್ಲ ಬರೆದು ಹೋಗ್ಬೇಕು ಅಂತಕ್ಕಂಥ ಮಾತನ್ನ ಸ್ನೇಹಿತರೆ ನಾನು ನಿಮ್ಗೆ ನೆನಪಿಸ್ತಾ ಇದ್ದೇನೆ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಯನ್ನ ಬದುಕಾಗಿಸಿಕೊಂಡ ಅನೇಕ ಲೇಖಕರು ನಮ್ಮ ನಡುವಿದ್ದಾರೆ. ಎರಡನೇ ಸಮ್ಮೇಳನ ಆಗೋಯ್ತು. ಅರವಿಂದ್ ಮಾಲಗತ್ತಿ ಇದೇ ಜಿಲ್ಲೆಯವರು, ಅರವಿಂದ್ ನೆನಪಬೇಕಾಗಿದೆ ಇತಿಹಾಸ. ಅರವಿಂದ್ ಮಾಲಗತ್ತಿ ಬೀದರ್ದಲ್ಲಿ ಸಮ್ಮೇಳನ ಅಧ್ಯಕ್ಷರಾದರು. ಆ ಸಮ್ಮೇಳನದ ಉದ್ಘಾಟನೆಯನ್ನ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಉದ್ಘಾಟನೆ ಮಾಡಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಅದಾದ್ಮೇಲೆ ಮೂಡಾಕುಡು ಚಿನ್ನಸ್ವಾಮಿ ಅವರು ಸಮ್ಮೇಳನ ಅಧ್ಯಕ್ಷರಾದರು ಕೊಪ್ಪಳದಲ್ಲಿ. ಅವರಿಗೆ ಇವತ್ತು ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಹೀಗೆ ಜಾಜಿ ಮಲ್ಲಿಗೆ ಕವಿ ಚನ್ನಣ್ಣ ವಾಲಿಕಾರ್, ಸತ್ಯಾನಂದ ಪಾತ್ರೋಟ್, ಅದಾದ್ಮೇಲೆ ನಮ್ಮ ನಡುವೆ ವೇದಿಕೆ ಮೇಲಿರುವ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಮೈಸೂರಿನಲ್ಲಿ ನಡೆದ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇಲ್ಲೊಂದು ಮಾತು ಸೇರಿಸಲೇಬೇಕು ಸ್ನೇಹಿತರೆ, ಯಾವ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಸ್ಕೃತ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ, ಅಂಥ ದೇಶದಲ್ಲಿ ಬಾಬಾ ಸಾಹೇಬ್ರ ಅಭಿಮಾನಿಯಾಗಿ ವಾರದ ಅನ್ನ ಊಟ ಮಾಡಿ ಮನೆ ಮನೆ ಕಂತಿ ಭಿಕ್ಷೆಯನ್ನು ಮಾಡಿ, ಇಲ್ಲಿ ಹೇಳಲೇಬೇಕಾಗಿದೆ, ಕಂತಿ ಭಿಕ್ಷೆಯನ್ನು ಸ್ವೀಕರಿಸಿ ಸಂಸ್ಕೃತವನ್ನ ಕನ್ನಡವನ್ನು ಎರಡು ವಿಷಯಗಳಲ್ಲಿ ಪಾಂಡಿತ್ಯವನ್ನು ಪಡೆದು ಸಂಸ್ಕೃತವನ್ನು ಓದಿ ಪಾಲಿ, ಪ್ರಾಕೃತ ಇವೆಲ್ಲ ವಿಷಯಗಳು ಬಲ್ಲ, ಲಿಂಗಾಯತ, ಜೈನ, ಬೌದ್ಧ ಎಲ್ಲ ದರ್ಶನಗಳು ಬಲ್ಲ ಸಂಸ್ಕೃತ ವಿಶ್ವವಿದ್ಯಾಲಯದ ಮೊದಲ ಕುಲಪತಿ ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಮೈಸೂರಿನ ಸಮ್ಮೇಳನ ಅಧ್ಯಕ್ಷರಾಗಿದ್ದು ಅವರು ನಮ್ಮ ಜೊತೆಗಿದ್ದಾರೆ ಅನ್ನೋದನ್ನ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರೇರಣೆಯಿಂದ ಸೌಲಭ್ಯದ ಅನೇಕ ಜನ ನಾವೆಲ್ಲ ಮೇಲೆ ಬಂದಿದ್ದೀವಿ. ಅಂದ್ರೆ ವಾಪಸ್ ಸೊಸೈಟಿಗೆ ಏನ್ ಕೊಡ್ತಾ ಇದ್ದೀವಿ ಅನ್ನೋದನ್ನ ನಾವು ಪುನರಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಅಕ್ಷರ ಬಲ್ಲ ಬಾಬಾ ಸಾಹೇಬ್ ಹೇಳ್ತಾರೆ ಒಂದ್ ಕಡೆ, ರತ್ತು ನಾ ಏನೆಲ್ಲ ಮಾಡಿದೆ, ರತ್ತು ಹೇಳ್ತಾರೆ, ರತ್ತು ನಾ ಏನೆಲ್ಲ ಮಾಡಿದೆ, ಆದ್ರೆ ಅಕ್ಷರ ಬಲ್ಲವರಿಗೆ ಮಾಡಿದೆ, ಆ ಲಾಭ ಅಕ್ಷರ ಬಲ್ಲವರಿಗೆ ತಟ್ತು. ಅಕ್ಷರ ಬಲ್ಲದೆ ಇರ್ತಕ್ಕಂಥ ಹಳ್ಳಿಯಲ್ಲಿ ಇರ್ತಕ್ಕಂಥವ್ರನ್ನ ಲಾಭ ತಟ್ಟಲಿಲ್ಲ. ಅದಕ್ಕೆ ಅವ್ರಿಗೆ ಹೇಳು, ಏನ್ ಹೇಳು ಅಂದ್ರೆ, ನಾ ಹೋರಾಟ ಅನ್ನುವ ರಥವನ್ನು ತಂದು ನಿಲ್ಲಿಸಿದ್ದೇನೆ, ಅದನ್ನು ಎಳೆಯುವ ತಾಕತ್ತಿದ್ರೆ ನನ್ನ ಜನ ಎಳಿಲಿ, ಅಥವಾ ಎಳಿಲಿಕ್ಕೆ ಆಗದೆ ಇದ್ರೆ ಅದನ್ನ ಅಲ್ಲೇ ಇರ್ಲಿಕ್ಕೆ ಬಿಡು ಅಂತ ಹೇಳು, ಹಿಂದೆ ತಳ್ಳುವ ಕೆಲಸ ಮಾಡಬೇಡ ಅಂತ ಹೇಳು ಅಂತ ಬಾಬಾ ಸಾಹೇಬ್ ಆವತ್ತು ಹೇಳಿದ್ರು. ಇವತ್ತು ಪ್ರತಿಯೊಬ್ಬ ದಲಿತ ಲೇಖಕ ಅದನ್ನು ಹೇಳಬೇಕಾಗಿದೆ, ಸಮಾಜವನ್ನು ಕಟ್ಟಬೇಕಾಗಿದೆ, ಹೋರಾಟದ ರಥವನ್ನು ಎಳಿಬೇಕಾಗಿದೆ. ಸಾಹಿತ್ಯ ಅನ್ನೋದು ಕೇವಲ ಆತ್ಮಾನಂದಕ್ಕಾಗಿ ಬರೆದುಕೊಳ್ಳೋದಲ್ಲ, ಅದು ಬೇರೆ ಸಾಹಿತ್ಯಕ್ಕೆ ಇರ್ಬೋದು. ಅದು ದಲಿತ ಸಾಹಿತ್ಯ ಅನ್ನೋದು ತನ್ನ ಅರಿವಿಗೆ, ಸಮಾಜದ ಬಿಡುಗಡೆಗೆ, ಸಮಾಜದ ಬೆಳವಣಿಗೆಗೆ ದಲಿತ ಸಾಹಿತ್ಯ ಪೂರಕವಾಗಿ ಬರಬೇಕು. ದಲಿತರ ನೋವಿಗೆ, ಮಹಿಳೆಯರ ನೋವಿಗೆ ದಲಿತ ಸಾಹಿತ್ಯ ಮಿಡುಕಬೇಕು, ಮಾತಾಡಬೇಕು, ಮಾರ್ಗದರ್ಶಿ ಆಗ್ಬೇಕು. ಅಂತ ಸಾಹಿತ್ಯ ಇದ್ದಾಗ ಮಾತ್ರ ಅದು ನಿಜವಾದ ಸಾಹಿತ್ಯ ಅಂತಕ್ಕಂಥದ್ದು. ಇವತ್ತು ದಲಿತ ಸಾಹಿತ್ಯ ಇನ್ನೊಬ್ಬರ ಕಷ್ಟಕ್ಕೆ ನೆರವು ಬರಲಿಲ್ಲ ಅಂದ್ರೆ ಅದು ಸಾಹಿತ್ಯವೇ ಅಲ್ಲ. ಸಾಗರ್ಜಿ ಹೇಳಿದ್ರಲ್ಲ, ಸೊ ಹಾಗೆ ನೈಜ ಸಾಹಿತ್ಯ ಅನ್ನೋದು, ಪಾಟೀಲ್ಜಿ ಹೇಳಿದ್ರು ನೈಜ ಸಾಹಿತ್ಯ ಅನ್ನೋದು, ಆಲ್ಗೂರವರು ಅದನ್ನ ಹೇಳಿದ್ರು. ಅಂದ್ರೆ ಯಾವುದು ನೈಜ ಅಂದ್ರೆ ನಿಜವಾಗ್ಲೂ ಅನುಭವಿಸಿ ಯಾರು ಬರೀತಾರೋ ಅದು ನಿಜವಾದ ಸಾಹಿತ್ಯ ಅಂತಕ್ಕಂಥ. ಸೊ ಹೀಗೆ 10ನೇ ಸಮ್ಮೇಳನ ಅಧ್ಯಕ್ಷ ನನ್ನನ್ನು ಮಾಡಿದ್ದಾರೆ. ನನಗಿಂತ ಹಿಂದೆ ಅಲ್ಲಾ ಗಿರಿರಾಜ್ ಅವರು ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ತುಂಬಾ ಕಡು ಬಡತನದಿಂದ ಬಂದಂತಹ ಅಲ್ಲಾ ಗಿರಿರಾಜ್ ಅಂತರ್ಜಾತಿ ಮದುವೆಯನ್ನು ಮಾಡಿಕೊಂಡು ಬೌದ್ಧ ಧರ್ಮಕ್ಕೆ ಹೋಗಬೇಕು ಅಂದಾಗ ಎಷ್ಟೋ ಕಷ್ಟಗಳನ್ನು ಎದುರಿಸಿ ಇವತ್ತು ಬದುಕ್ತಾ ಇರ್ತಕ್ಕಂಥ ಅಲ್ಲಾ ಗಿರಿರಾಜ್ ಗಜಲ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ವೇದಿಕೆ ಮೇಲಿದ್ದಾರೆ ಸ್ನೇಹಿತರೆ.
ನಾವು ಇತ್ತೀಚೆಗೆ ಬಹಳ ಜನ ಹಸಿವಿಗಾಗಿ ಬಡಿದಾಡ್ತಾ ಇದ್ದೀವಿ. ಯಾವ ಹಸಿವಾಗಿ ಬಡಿದಾಡಬೇಕು ಅಂದ್ರೆ ಕೇವಲ ಹೊಟ್ಟೆ ತುಂಬ ಹಸಿವಿಗೆ ಬಡಿದಾಡೋದಲ್ಲ, ವಿದ್ವತ್ತಿನ ಹಸಿವಿಗಾಗಿ ಬಡಿದಾಡಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನಾನು ನನಗಾಗಿ ಓದ್ಲಿಲ್ಲ, ನಾನು ನನಗಾಗಿ ಓದಿಲ್ಲ, ನನ್ನ ಜನಾಂಗದ ಹಿತಕ್ಕಾಗಿ ನಾನು ಓದಿದ್ದೆ. ನನ್ನ ಜನ.